ಈ ಸಲ ನ್ಯೂ ಇಯರ್ಗೆ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ಬಂದಿದೆ. Welcome to Hema Nagaraj Vlogs. ನಾನು ಹೇಮಾ. ಚಿನ್ನದ ಗುಡ್ಡದು ವೀಡಿಯೋ ಮಾಡಿದೆ. ಸುಮಾರು ಜನ ರಿಕ್ವೆಸ್ಟೆಡ್ ವೀಡಿಯೋ ಇದೆ, ಇದರಲ್ಲಿ ಕೆಲವು ಡಿಸೈನ್ಸ್ನ ತೋರಿಸಿ ಅಂತ. ಆ ನಿಟ್ಟಿನಲ್ಲಿ ಈ ಸಲ ಬಂದಿರೋ ಹೊಸ ಡಿಸೈನ್ಸ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅದೇ ಎಲ್ಲ ನ್ಯೂ ಇಯರ್ಗೆ ಆಫರ್ ಆಗಿ ಈ ಸಲ ಕಂಚಿ ಸೀರೆಗಳನ್ನು ನಿಮ್ಮ ಜೊತೆ ಡಿಸೈನ್ಸ್ನ ತೋರಿಸ್ತಾ ಇದ್ದೀನಿ. Welcome to my channel. ಹೊಸಬ್ರು ಯಾರು ಫಸ್ಟ್ ಟೈಮ್ ನಿಮ್ಮ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಪಕ್ಕದಲ್ಲೇ ತ್ರೀ ಡಾಟ್ಸಲ್ಲಿ ಲೈಕ್ ಶೇರ್ ಮಾಡಿ ಅಂತ ಹೇಳ್ತಾ, ಇದು ಕಪ್ಪು ಚೈನ್ ಇದು ಇದು ಒನ್ ಗ್ರಾಮ್ ಗೋಲ್ಡ್ ಇದು. ಇದಕ್ಕೆ ಗುಂಡು ಮತ್ತು ಕಪ್ಪು ಬೀಡ್ಸ್ನ ಕೊಟ್ಟಿದ್ದಾರೆ ಮಧ್ಯದಲ್ಲಿ. ತುಂಬ ಎಕ್ಸ್ಕ್ಲೂಸಿವ್, ತುಂಬ ಚೆನ್ನಾಗಿದೆ ವಿತ್ ಇಯರಿಂಗ್ಸು. ಇದು ವಿತೌಟ್ ಇಯರಿಂಗ್ಸು. ಇದು ಎಮರಾಲ್ಡ್ ರೂಬಿದು ಡಿಸೈನ್ ಇದೆ. ನಾನು ಯಾಕೆ ಯಾಕೆ ಈ jewellery ಕಲೆಕ್ಷನ್ಸ್ ತೋರಿಸ್ತಿದ್ದೀನಿ ಅಂದರೆ, ಅದಕ್ಕೆ ಮ್ಯಾಚಿಂಗ್ ಸೀರೆ ನಾನು ನಿಮ್ಮ ಜೊತೆ ನೆಕ್ಸ್ಟ್ ಸೆಷನಲ್ಲಿ ತೋರಿಸ್ತಾ ಇದ್ದೀನಿ. ಅದರಿಂದನೇ ಇದು ತುಂಬ ಚೆನ್ನಾಗಿದೆ. ಇದೆಲ್ಲ ಒನ್ ಗ್ರಾಮ್ ಗೋಲ್ಡು, ತುಂಬ ಎಥನಿಕ್ ಆಗಿದೆ. ಈಗ ನಾನು ಶೋ ಮಾಡ್ತಾ ಇರೋದು ವಿಕ್ಟೋರಿಯನ್ ಜ್ಯುವೆಲ್ರೀಸು, ಮೋಸ್ಟ್ ಟ್ರೆಂಡಿಂಗು. ಇದಕ್ಕೂ ಮ್ಯಾಚಿಂಗ್ ಸೀರೆಗಳು. ಯೂಶಲಿ ನಾವು ಈ ಸೀರೆ ಉಟ್ಟರೆ ಯಾವ ಒಡವೆ ಹಾಕೊಳ್ಳೋದು ಗೊತ್ತಿಲ್ಲ ಅಂತ ಹೇಳೋರಿಗೆ ಇದು ತುಂಬ ಚೆನ್ನಾಗಿದೆ. ಇದು ಎರಡೂವರೆ ಸಾವಿರ ರೂಪಾಯಿ. ನಾನು ಲಾಸ್ಟ್ ಟೈಮ್ ಇದನ್ನು ತೋರಿಸಿದೆ ನಿಮಗೆ. ಇದು ಎರಡೂವರೆ ಸಾವಿರ ರೂಪಾಯಿ, ಮೂರು ಎಳೆ ಇರೋದು. ಸೊ ಎಳೆ ಮೇಲೆ ಹೋಗುತ್ತೆ ವಿಕ್ಟೋರಿಯನ್ ಜ್ಯುವೆಲ್ರೀಸು. ಒಂದು ಎಳೆ ಇದ್ದರೆ ವಿತೌಟ್ ಇಯರಿಂಗ್ಸ್ ಇರುತ್ತೆ, ಅದು ಏಯ್ಟ್ ಹಂಡ್ರೆಡ್ ಇರುತ್ತೆ. ಎರಡು ಎಳೆ ಇದ್ದರೆ ಅದು ಒಂದೂವರೆ ಸಾವಿರ ಇರುತ್ತೆ. ಇದು ಎರಡೂವರೆ ಸಾವಿರ. ಇದು ಇನ್ನೊಂದು ಪ್ಯಾಟರ್ನ್. ಇದು ತುಂಬ ಎಲಿಗೆಂಟ್ ಆಗಿದೆ. ಇದು ರಾಮಕೃಷ್ಣನ್ ಕಾನ್ಸೆಪ್ಟನ್ನ ಮಾಡಿದ್ದಾರೆ ಡಾಲರಲ್ಲಿ. ತುಂಬ ಹೆವಿ ಇದೆ. ಇದು ಸುಮಾರು ನಿಮಗೆ ನಾಲ್ಕು ಸಾವಿರ ಆಗುತ್ತೆ ಈ ವಿಕ್ಟೋರಿಯನ್ ಜ್ಯುವೆಲ್ರೀಸು ವಿತ್ ಇಯರಿಂಗ್ಸು ನಾಲ್ಕು ಸಾವಿರ ರೂಪಾಯಿ ಆಗುತ್ತೆ. ತುಂಬ ಚೆನ್ನಾಗಿದೆ. ಇದು ಇನ್ನೊಂದು ಥರ ವಿಕ್ಟೋರಿಯನ್ ಜ್ಯುವೆಲ್ಸು ನೋಡಿ, ಇದು ತುಂಬ ಎಲಿಗೆಂಟ್ ಆಗಿದೆ. ಇದಕ್ಕೆ ಬೀಡ್ಸು, ಎಮರಾಲ್ಡು ಮತ್ತು ಕೋರಲ್ ಕೊಟ್ಟಿದ್ದಾರೆ. ತುಂಬ ಎಥನಿಕ್ ಲುಕ್ ಇದೆ. ವಿತ್ ಜುಮ್ಕಾ ಕಾನ್ಸೆಪ್ಟ್ ಇಟ್ಟಿದ್ದಾರೆ, ಅದು ತುಂಬ ಚೆನ್ನಾಗಿದೆ. ಈಗ ನೆಕ್ಸ್ಟ್ ತೋರ್ಸೋಕೆ ಹೊರಟಿರೋದು ಲೈಟ್ ಗ್ರೀನು. ಇದು ಅಷ್ಟೇ, ಇದು ತುಂಬ ಎಲಿಗೆಂಟ್ ಆಗಿದೆ, ತುಂಬ ಚೆನ್ನಾಗಿದೆ, ಕ್ಲಾಸಿ ಲುಕ್ ಇದೆ. ಸೊ ಒಂದ್ಸಲ ಕ್ಲೋಸಪ್ ವ್ಯೂ ನೋಡಿಬಿಡಿ. ಇದನ್ನು ನಾನೆಲ್ಲ ನಿಮಗೆ ಲಾಸ್ಟ್ ಟೈಮು ಎರಡು ವೀಡಿಯೋ ಮುಂಚೆ ಇದನ್ನೆಲ್ಲ ಶೋ ಮಾಡಿದೆ ನಾನು ನಿಮಗೆ. ಸೊ ಇದೆಲ್ಲ ಖಾಲಿಯಾಗಿದೆ, ಮತ್ತೆ ರೀಸ್ಟಾಕ್ ಆಗಿರೋ ಒಡವೆಗಳಿದೆಲ್ಲ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ನಾನು ತೋರ್ಸೋಕೆ ಹೊರಟಿರೋದು ಕಂಚಿ ಸೀರೆದು ಅಷ್ಟೇ. ಇವಾಗ ಈ ಗುಂಡಲ್ಲೇ ನಮಗೆ ಇನ್ನೂ ಒಂದಷ್ಟು ಡಿಸೈನ್ ತೋರಿಸಿ ಅನ್ನೋರಿಗೆ ಸಿಂಪಲಾಗಿ ಗುಂಡುಗಳಲ್ಲೇ ನೋಡಿ ಈ ಥರ ಒಂದು ಪೋಣಿಸ್ಕೊಳ್ಬೋದು. ಇದು ತುಂಬ ಚೆನ್ನಾಗಿರುತ್ತೆ. ಈ ಗುಂಡುಗಳು ಸುಮಾರು ಇದು ಒಂದು ಗ್ರಾಮ್ಗೆ ನಾನು ಹೇಳ್ದಂಗೆ ನಿಮಗೆ ಐವತ್ತರಿಂದ ಎಪ್ಪತ್ತೇನೋ ಬರುತ್ತೆ. ಧಾರಾಳವಾಗಿ ಒಂದು ಚೈನ್ ಮಾಡಿಸ್ಕೊಳ್ಬೋದು. ತುಂಬ ಚೆನ್ನಾಗಿರುತ್ತೆ, ಎಲಿಗೆಂಟ್ ಲುಕ್ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ, ತುಂಬ ಚೆನ್ನಾಗಿ ಕಾಣ್ತಿದೆ, ಎಲಿಗೆಂಟ್ ಲುಕ್ ಇದೆ. ಇದಕ್ಕೆ ಮ್ಯಾಚಿಂಗ್ ಯಾವ್ಯಾವ ಸೀರೆಗಳಿದೆ ಅಂತ ಕಂಚಿಪುರಂದು ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಇದೊಂದು ಬ್ರೌನ್ ವಿತ್ ಆರೆಂಜು, ಇದು ತುಂಬ ಚೆನ್ನಾಗಿದೆ. ಇದು ಹೊಸ್ದಾಗಿ ಬಂದಿರೋ ಕಲೆಕ್ಷನ್ಸು, ಈಗ ಹೊಸ್ದಾಗಿ ಸ್ಟಾರ್ಟ್ ಮಾಡಿರೋ ಕಲೆಕ್ಷನ್ಸ್ ಇವೆಲ್ಲ. ಇದು ಅಷ್ಟೇ. ಮತ್ತು ಇದೊಂದು ಬಾಟಲ್ ಗ್ರೀನ್ಗೆ ಆರೆಂಜು, ನೀವು ಆರೆಂಜ್ ಆದರೂ ಅನ್ಬೋದು, ಪಿಂಕ್ ಆದರೂ ಅನ್ಬೋದು. ಇದು ಒಂದು ಕಲೆಕ್ಷನ್ಸ್, ಇದು ತುಂಬ ಚೆನ್ನಾಗಿದೆ. ವಿತ್ ಲೀಫ್, ಸೀರೆ ಫುಲ್ಲು ಲೀಫ್ ಇದೆ. ಡಾರ್ಕ್ ಗ್ರೀನ್ಗೆ ಇದು ಒಂಥರ ಡಾರ್ಕ್ ಆರೆಂಜ್ ಕಾಂಬಿನೇಷನು. ಇದೊಂದು ಏನಂತೀವಿ, ಇದು ಗ್ರೇಗೆ ಒಂದು ಪಿಂಕ್ ಕಲರ್, ಅಂದರೆ ಪರ್ಪಲ್ ಬಾರ್ಡ್ರ್ ಕೊಟ್ಬಿಟ್ಟು ಮಧ್ಯ ಇದು ಮಾಡಿದ್ದಾರೆ, ಗೋಲ್ಡನ್ ವರ್ಕ್ ಇದೆ. ಇದು ತುಂಬ ಚೆನ್ನಾಗಿದೆ. ಇದು ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್. ಇದೆಲ್ಲ ಎರಡೂವರೆ ಸಾವಿರ ರೂಪಾಯಿ. ಹೊಸ ಕಲೆಕ್ಷನ್ಸು ಸ್ಟಾರ್ಟ್ ಮಾಡಿರೋದು, ತುಂಬ ಚೆನ್ನಾಗಿದೆ. ನಿಮ್ಗೆ ಇಲ್ಲಿ ಗ್ರೇಯಿಂದ ಹಿಡಿದು, ಪಿಂಕಿಂದ ಹಿಡಿದು, ಪರ್ಪಲಿಂದ ಹಿಡಿದು, ಮಸ್ಟರ್ಡಿಂದ ಹಿಡಿದು ಎಲ್ಲ ಸಿಕ್ಬಿಡುತ್ತೆ. ಇದೆಲ್ಲ ಒಂದು ನ್ಯೂ ಕರೆಕ್ ಕಲೆಕ್ಷನ್ಸು, ನ್ಯೂ ಅರೈವಲ್ ಅಂತಲೇ ಹೇಳ್ಬೋದು. ಇನ್ನೊಂದು ಲೈಟ್ ಲ್ಯಾವೆಂಡರಲ್ಲಿ ಬಂದಿರೋ ಸೀರೆ, ಇದು ತುಂಬ ಚೆನ್ನಾಗಿದೆ. ಎಷ್ಟು ಎಲಿಗೆಂಟ್ ಆಗಿದೆ ಅಂತ ನೋಡಿ, ನೀವೇ ಒಂದ್ಸಲ ನೋಡಿ. ಎಲ್ಲದರಲ್ಲೂ ಪೀಕಾಕ್ ಬುಟ್ಟಾಸ್ ಕೊಟ್ಟಿದ್ದಾರೆ, ಫುಲ್ಲು ಪೀಕಾಕ್ ಬುಟ್ಟಾಸ್ ಇದೆ. ಮತ್ತು ಇದೊಂದು ಎಕ್ಸ್ಕ್ಲೂಸಿವ್ ಆಗಿರೋ ಸೀರೆ ನೋಡಿ, ಇದು ತುಂಬ ಚೆನ್ನಾಗಿದೆ. ಸೊ ನೀವು ಒಂದ್ಸಲ ನೋಡ್ತಿರ್ಬೋದು, ಎಲ್ಲ ಏನಂತೀವಿ ಎಥನಿಕ್ಕು ಟ್ರೆಡಿಷ್ನಲ್ ಬೇರೆ. ಇದು ಒಂದು ಲೈಟ್ ಸಿಮೆಂಟ್ ಕಲರ್ ಅಥವಾ ಗ್ರೇ ಕಲರ್ ಅಂತ ಹೇಳ್ಬೋದು ನೀವು. ಇದು ತುಂಬ ಎಥನಿಕ್ ಆಗಿ. ಸೊ ಇದಂತೂ ಟ್ರೆಡಿಷ್ನಲ್ ಲುಕ್ಕು, ಇದು ಯಾವಾಗಲೂ ಇದ್ದೇ ಇರುತ್ತೆ. ತುಂಬ ಜನದ ಫೇವ್ರೇಟ್ ಅಂತಲೇ ಹೇಳ್ಬೋದು. ಗ್ರೀನ್ ವಿತ್ ಪಿಂಕು. ಇದು ಅಷ್ಟೇ, ನಾ ಹೇಳಿದ್ನಲ್ಲ ನಿಮಗೆ, ಫುಲ್ಲು ಬಾರ್ಡ್ರಲ್ಲೆಲ್ಲ ಈ ಥರ ಬರುತ್ತೆ, ಜರಿ ವರ್ಕ್ ಬರುತ್ತೆ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರಾದ್ರು ನೋಡ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ.